ಇವತ್ತು ಎಳ್ಳು ಜ್ಯೂಸ್ ಮಾಡುವ ಅಂತೇಳಿ ನೋಡಿ, ಇದೊಂದು 2-2.5 ಸ್ಪೂನು ತಗೊಂಡಿದ್ದೇನೆ ನಾನು ಎಳ್ಳು. ಇದನ್ನೀಗ ಸ್ವಲ್ಪ ರೋಸ್ಟ್ ಮಾಡುವ. ಗ್ಯಾಸಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಇದನ್ನು ಎಳ್ಳು ಇದಕ್ಕೆ ಹಾಕ್ತಾ ಇದ್ದೇನೆ. ಇದರ ಒಟ್ಟಿಗೆ ಒಂದು 3 ಏಲಕ್ಕಿ ಕೂಡ ಹಾಕ್ತೇನೆ. ಸ್ವಲ್ಪ ರೋಸ್ಟ್ ಮಾಡುವ. ಕೆಲವರು ಹಸಿ ಎಳ್ಳು ಹಾಕಿ ಜ್ಯೂಸ್ ಮಾಡ್ತಾರೆ, ಅದು ಹಸಿ ಸ್ಮೆಲ್ ಬರ್ತದೆ. ಈ ಥರ ರೋಸ್ಟ್ ಮಾಡಿ ಹಾಕಿದರೆ ಒಳ್ಳೆ ಒಳ್ಳೆ ಟೇಸ್ಟ್ ಆಗ್ತದೆ ಇದಕ್ಕೆ, ಒಳ್ಳೆ ಫ್ಲೇವರ್ ಕೂಡ ಇರ್ತದೆ. ಸ್ವಲ್ಪ ರೋಸ್ಟ್ ಮಾಡುವ. ಇದು ರೋಸ್ಟ್ ಆದದ್ದು ಸಾಕು, ಗ್ಯಾಸ್ ಆಫ್ ಮಾಡ್ತೇನೆ. ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ತಣ್ಣಗಾದ ಮೇಲೆ ಈಗ ಪೌಡರ್ ಮಾಡಲಿಕ್ಕೆ ಉಂಟು. ಈಗ ಇದನ್ನು ನಾನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿದೆ. ಈಗ ಇದನ್ನು ಪೌಡರ್ ಮಾಡುವ. ಇಲ್ಲಿ ನೋಡಿ, ನಾನು ಪೌಡರ್ ಮಾಡಿದೆ. ಈಗ ಇದನ್ನು ಇನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ಹಾಲೆಲ್ಲ ಹಾಕಿ ಗ್ರೈಂಡ್ ಮಾಡಬೇಕು. ಈ ಪೌಡರನ್ನು ದೊಡ್ಡ ಮಿಕ್ಸಿ ಜಾರಿಗೆ ಹಾಕಿದೆ. ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕ್ತೇನೆ ನಾನು. ಸ್ವಲ್ಪ ನೀರು, ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು, ಮತ್ತು ಸ್ವಲ್ಪ ಬೆಲ್ಲ. ಈಗ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಎಳ್ಳು ಜ್ಯೂಸ್ ರೆಡಿ ಆಯಿತು. ಈಗ ಒಂದು ಗ್ಲಾಸ್ಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಸಬ್ಜಾ ಬೀಜವನ್ನು ಹಾಕುವ.
ಇದು ದೇಹಕ್ಕೆ ತುಂಬ ಒಳ್ಳೆಯದು, ತಂಪು. ಮತ್ತು ಯಾರ ಬಾಡಿ ತುಂಬ ಹೀಟ್ ಇರ್ತದೆ ಅವರು ಇದನ್ನು ಕುಡಿಬೇಕು. ತುಂಬ ಟೇಸ್ಟ್ ಕೂಡ ಇರ್ತದೆ ಮತ್ತು ಜೀವಕ್ಕೆ ಕೂಡ ತಂಪಲ್ವ. ಸೂಪರಾಗಿದೆ. ಸಕ್ಕರೆಗಿಂತ ಬೆಲ್ಲ ಹಾಕಿ ಕುಡಿದರೆ ಅದರ ಟೇಸ್ಟೇ ಬೇರೆ ಇರ್ತದೆ. ಕೆಲವರಿಗೆ ಸಕ್ಕರೆ ಆಗೋದಿಲ್ಲಲ್ಲ, ಅದಕ್ಕೆ ಬೆಲ್ಲ ಹಾಕಿ ಎಳ್ಳು ಜ್ಯೂಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.